ತುಂಬ thanks aunty, ಒಳ್ಳೆ ಕಾಲೇಜೇ ಹೇಳಿದ್ರಿ ನನ್ನ ಮಗಳಿಗೆ ನೀವು. ಕಾಲೇಜು ತುಂಬ ಚೆನ್ನಾಗಿದೆ ಅಂತ ಇವಳು ಹೋಗಿದ್ಲಲ್ಲ ನಿನ್ನೆ, ತುಂಬ ಚೆನ್ನಾಗಿದೆ ಅಂತೆ ಕಾಲೇಜು. ಆಮೇಲೆ ಇವಳಿಗೆ ಬೇಕಾದ ಕೋರ್ಸು ಸಿಕ್ತಂತೆ, ಎಲ್ಲ ಸರ್ಸು ಚೆನ್ನಾಗಿದ್ದಾರೆ ಮಮ್ಮಿ. ಡೆಮೋ ಕ್ಲಾಸ್ ಎಲ್ಲ ಕೂತ್ ಬಂದಿದ್ದೀನಿ ನಿನ್ನೆ, ಎಲ್ಲ ಚಲೋ ಆಗಿದೆ ಅಂತ ಹೇಳಿದ್ದಾಳೆ ನಿನ್ನೆ. ಕ್ಲಾಸ್ ಏನೋ ಚೆನ್ನಾಗಿ ಹೇಳಿದಾರಂತೆ ಸರ್ಸ್ ಎಲ್ಲ. ತುಂಬ thanks aunty ನೀವು. ಯಾ, ಅದ್ರಾಗ ಏನೈತೆ ಬಿಡ್ಬೆ, ಯಾ ಆಜು ಬಾಜು ಮನೆಯವ್ರ ಅಂದ್ರೆ ಒಬ್ರಿಗೊಬ್ರಿಗೆ ಆಗೋದೇ ಇರ್ತೈತಿ. ಅದ್ರಾಗ ಏನೈತಿ, ಹೆಂಗಿಬ್ರು ಒಂದೇ ಕಾಲೇಜಿಗೆ ಹಚ್ಚಿದಾರೆ, ಆ, ಹೆಂಗಿದ್ರು ಆಜು ಬಾಜು ಮನೆ ಅದಾವ, ಎರಡು ಮನೆ ದಾಟ್ರೆ ಮನೆ ಐತೆ, ನಿಮ್ದೇನು ಬಾ ದೂರ ಇಲ್ಲ ಏನಿಲ್ಲ. ಹಿಂಗೆ ಹೋದ್ರೆ ನಮ್ಮ ಮನೆ ಆ ಕಡೆ ಎರಡು ಅಜ್ಜಿ ಮನೆ ದಾಟ್ರೆ ನಿಮ್ಮ ಮನೆ ಐತಿ ಅಟ್ಟ. ಏನ್ರ ಬೇಕಾರ ಮಾಡಾರ ಬೇಕಾರ ಓದೋಕ ನೋಟ್ಸ್ ಗಿಟ್ಸ್ ಬೇಕಾರ ಕುರ್ದಿಕ್ಕಿ ಈಕಿ ಒಂದು ಹಾಕಿ ಮಾಡ್ಕೋತ ತಕೋತ ಆಡ್ಕೋತ ಹೋಗ್ಕಾರು. ಅದ್ರಾಗ ಏನೈತಿ ಹೇಳಿ ನೋಡೋಣ. ನೋಡ್ ಪವಿ, ಜನ ತುಂಬ ಜನ ಇದ್ದಾರೆ, ಅವನ್ನ ಫ್ರೆಂಡ್ ಮಾಡ್ಕೋ ಕಣೆ, ಒಳ್ಳೇದಾಗುತ್ತೆ. ಏನಾದರೂ ಬೇಕಿದ್ರೆ ಅವ್ನು ಕೇಳಾಯ್ತಾ, ಅವನ ಫ್ರೆಂಡ್ ಮಾಡ್ಕೋ. ಅವನ ಹೆಸರು ಏನು ಅಂದ್ರಿ ಅಲ್ಲ ಆಂಟಿ, ಹುಡುಗನ ಹೆಸರು? ಈಗ ಇವನ ಹೆಸರು ಪವನ್ ರೀ.
ಆರಾಮ್ರಿ ಆಂಟಿ. ಮಮ್ಮಿ ಹೇಳ್ತಿರ್ತಾರೆ ನಿಮ್ಮ ಬಗ್ಗೆ, ಮತ್ತು ಅದ ನಿಮ್ಮ ಕಾಲೇಜಿಗೆ ಹಚ್ತೀನಿ ಅನ್ನತ್ತಿದ್ರ, ಅದಕ್ಕೆ ನೀವು ಏನೋ ಬಂದು ಅಡ್ರೆಸ್ ಅದು ಕೇರಿ ಅಂತಲ್ಲ, ನಾನು ಮಮ್ಮಿಗೆ ಹೇಳೀನಿ ಮತ್ತು ಫೀಸ್ ಗೀಸ್ ಎಲ್ಲ ಹೇಳೀನಿ, ಅದು ಹಚ್ಚಿರಿ ಅಂತಲ್ಲ, ಚಲೋ ಆತು ಬಿಡ್ರಿ, ಚಲೋ ಐತ್ರಿ ಕಾಲೇಜ್. ನಾನು ಈಗ ಒಂದು ಹದಿನೈದು ದಿನ ಆತ್ರಿ ಹೊಂಟ, ನೀವ ಲೇಟ್ ಮಾಡಿ ಮಾಡ್ಸಿರಿ ಅಡ್ಮಿಷನ್. ಚಲೋ ಐತ್ರಿ ಕಾಲೇಜ್, ಸರ್ಸ್ಗಳೆಲ್ಲ ಚಲೋ ಅದಾರ ರೀ.
ತುಂಬ thanks ಕಣಪ್ಪ, ತುಂಬ ಹೆಲ್ಪ್ ಆಯಿತು ನಿನ್ನಿಂದ. ಇಲ್ಲಾಂದರೆ ಈ ಊರಲ್ಲಿ ಕಾಲೇಜ್ ಹುಡ್ಕೋದು ತುಂಬ ಕಷ್ಟ ಆಗ್ತಿತ್ತು ನಮಗೆ. ಅದರಲ್ಲೂ ಹುಡುಗಿ ಎಲ್ಲ ಹಿಂಗಾಗಿ ಎಲ್ಲಿ ಜನ ಹೆಂಗಿರ್ತಾರೋ ಹೇಳಕ್ಕೆ ಬರಲ್ಲಲ್ಲ. ನೀನಾದರೆ ಪರಿಚಯದವನು, ಬಾಜು ಮನೆಯವನಲ್ಲ, ಒಂದು ಸ್ವಲ್ಪ ಲೇಟ್ ಆದರೂ ಕರ್ಕೊಂಡ್ ಮನೆಗೆ. ನಿಂದು ಹೆಂಗೆ ಗಾಡಿ ಇದೆನಾ, ಬೈಕಾ ಇಲ್ಲ ಬಸ್ಸಿಗೆ ಹೋಗ್ತೀಯಾ ನೀನು? ಅಯ್ಯೋ ಬೈಕ್ ಗೀಕ್ ಏನಿಲ್ರಪ್ಪ, ಈಗ ಎಲ್ಲಿ ಪಿ ಯು ಸಿಗೆ ಎಲ್ಲಿ ಬೈಕ್ ಕೊಡ್ಸೋದು, ಇನ್ನು ಮುಂದೆ ನೋಡಿದ್ರೆ ಆತ ಜಾಬ್ ಗೀಬ್ ಹತ್ಲೆ ಆಮ್ಯಾಗ ಕೊಡ್ಸಿರೋದು ಬೈಕ್, ಈಗ ಅದಕ್ಕೆ ಬೈಕ್? ಓ ಹೌದು, ಅದು ಕರೆ ಆಂಟಿ, ಇವಾಗಿನ ಲೈಸೆನ್ಸು ಬೇಕಲ್ಲ ಎಲ್ಲ, ತುಂಬ ಪೊಲೀಸ್ ಎಲ್ಲ ಇದ್ದಾರೆ, ರೂಲ್ಸ್ ಎಲ್ಲ ಇರುತ್ತೆ. ಸರಿ ಬಿಡಿ ಆಂಟಿ, ಹೋಗುವಾಗ ಇವಳಿಗೂ ಕರ್ಕೊಂಡು ಹೋಗಕ್ಕೆ ಹೇಳಿ. ಮತ್ತೆ ಕ್ಲೋಸ್ ಫ್ರೆಂಡ್ಸ್ ಆದರೆ ಚಲೋ ಅಲ್ವಾ, ಇನ್ನು ಆಜು ಬಾಜು ಮನೆಯವರು ಏನೋ ಹೇಳ್ಕೊಂಡು ಕೇಳ್ಕೊಂಡಿರತ್ತಲ್ಲ. ಅಯ್ಯ ಅದ್ರಾಗ ಏನೈತೆ ಬರ್ರಿ, ನಾವು ಹೋಗೋಣ, ಅವರು ಕಾಲೇಜ್ ಹೋಗ್ತಾರೆ, ಬಸ್ ಬರೋ ಟೈಮ್ ಆಗೈತಿ ಈಗ. ಸರಿ ಆಂಟಿ ಬಾ, ನೀ ಹೋಗೋಣ. ನೋಡು ಪವಿ, ಅವಳು ಅವರು ತುಂಬ ಚೆನ್ನಾಗಿದ್ದಾರೆ ಅನ್ಸತ್ತೆ, ಪವನ್ ಅಂತ ಅವ್ರ ಹೆಸರು. ಮಾತಾಡ್ಸ್ಕಣೆ, ಏನಾಗಲ್ಲ, ನೀನೇನೆ ಒಳ್ಳೆ ಹಳೆ ಗುಗ್ಗು ಥರ, ಸ್ವಲ್ಪ ಮಾತಾಡಿಸಿ ಫ್ರೆಂಡ್ಲಿ ಆಗಿರ್ಬೇಕಪ್ಪ. ನಾನೇ ಹೇಳ್ತಿದ್ದೀನಿ, ನೀನು ಯಾವಳೆ ಅಲ್ಲಿರ್ತೀನಿ ಅಲ್ಲಿರ್ತೀನಿ ಅಂತ ತಲೆ ಹಾಕೋಬೇಡ. ಅಲ್ಲಿದೆಲ್ಲ ತೆಗೆದೋಗಿ ಅಲ್ಲಿಂದ ಬಂದಿದ್ಯಾ ಅಂತ ಬಂದಿದ್ದೀವಿ ತಾನೇ ಇಲ್ಲಿ, ಇಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ. ಎಲ್ಲ ಸೇಮ್ ಆಗತ್ತಾ? ಬೇಕಿದ್ರೆ ನಿನ್ನ ಡಿಗ್ರಿನ ಅಲ್ಲೇ ಹಾಚೋಣ ಅಂತ, ಓಕೆನಾ? ಸರಿ ಮಮ್ಮಿ. ಹ್ಞೂ ಜೋಪಾನ, ನಾನು ಬರ್ತೀನಿ ಆಯಿತಾ, ಈವ್ನಿಂಗ್ ಬೇಗ ಬಾ. ಹೇಳಿದ್ದೆ ನಿಮ್ಮ ಅಪ್ಪಂಗೆ ಫೋನ್ ಬೇಕಂತ, ತರ್ತೀನಿ ಅಂತ ಹೇಳಿದ್ದಾರೆ. ಸ್ಯಾಲ್ರಿ ಆಗಲಿ, ಇನ್ನೊಂದು ಎರಡು ತಿಂಗಳು ಹೋಗಲಿ, ಅವಳು ಕಾಲೇಜ್ಗೆ ಆಮೇಲೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಸರಿನಾ? ಹಂಗೇನಾದರೂ ಇದ್ದರೆ ಪವನ್ ಹತ್ರ ಫೋನ್ ಇದೆ ಅಂತೆ, ಅವ್ನ ಫೋನ್ಲೇನೆ ಕಾಲ್ ಮಾಡು ನನಗೆ, ಓಕೆನಾ? ಇಲ್ಲ ನಾನೇನಾದರೂ ಬೇಕಿದ್ರೆ ಅವ್ನ ಫೋನ್ಗೆ ಕಾಲ್ ಮಾಡಿರ್ತೀನಿ, ಮಾತಾಡು ಆಯಿತಾ? Okay mummy. ಅವ್ರು ಹೋಗ್ತಾರಲ್ಲ ಆಂಟಿ. ಅಯ್ಯ ನಮ್ಮ ಹುಡುಗ ಕರ್ಕೊಂಡು ಹೋಗ್ಕೊಂಬರ್ರಿ, ನೀವೇ ತಲೆ ಕೆಡ್ಸ್ಕೊತೀರಿ. ಹೇಗಪ್ಪ ಮಾತಾಡ್ಸೋದು ಇವನ್ನ?
ಚಂದ ಐತಿ ಫಿಗರ್. ಹ್ಞೂ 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 ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನನ್ನ ಹೆಸರು ಪವನ್ ಅಂತ ಗೊತ್ತು ಹೇಳಿದ್ನಲ್ಲ ಇವಾಗಲೇ.
ಯಾ, ಹಲೋ, ನನ್ನ ಹೆಸರು ಪವಿತ್ರ ಅಂತ. ಅದೇ ಅಲ್ಲಿ ಹೋದ್ರಲ್ಲ ಅವ್ರ ಮಗಳಾನು ಹೇಳಿದ್ರಲ್ಲ ಅವಾಗೆ. ತುಂಬ thanks. ನೀವು ಕಾಲೇಜ್ ಇಲ್ಲೇ ಇದೆ ಇದೆ ಕಾಲೇಜ್ ಚೆನ್ನಾಗಿದೆ ನಿಮ್ಮದು. ನನಗೆ ಈ ಊರಲ್ಲಿ ಯಾರೂ ಪರಿಚಯನೇ ಇಲ್ಲ, ಫ್ರೆಂಡ್ಸೇ ಇಲ್ಲ. ನಮ್ಮ ಮಮ್ಮಿಗೆ ಹೇಳಿದೆ, ಇಲ್ಲಿ ಬೇಡ ಮಮ್ಮಿ, ಬೇಡ ಮಮ್ಮಿ, ನಾನು ಅಲ್ಲೇ ಹಾಗೆ ಹೋಗ್ತೀನಿ ಕಾಲೇಜಿಗೆ, ಅಲ್ಲೇ ಫ್ರೆಂಡ್ಸ್ ಇರ್ತಾರೆ, ಹಾಸ್ಟೆಲ್ ಇರ್ತೀನಿ ಅಂತ. ಮಮ್ಮಿನೇ ಬೇಡ ಬೇಡ, ಇಲ್ಲೇ ಇರು ಇಲ್ಲೇ ಇರು ಅಂತ ಹೇಳಿ ಟಾರ್ಚರ್ ಮಾಡಿ ಹಾಕಿದ್ದು ಕಾಲೇಜಿಗೆ, ಗೊತ್ತಾ?
ಅಯ್ಯ, ಇರಲಿ ಬಿಡ್ರಿ, ಅದ್ರಾಗ ಏನೈತಿ. ಇದು ಕಾಲೇಜ್ ಚಲೋನೇ ಐತಿ, ಹೋಗ್ತಾ ಹೋಗ್ತಾ ಎಲ್ಲ ಫ್ರೆಂಡ್ಸ್ ಆಕ್ಕಾರ್ರಿ ನಿಮ್ಗೆ, ಹಂಗೆ ಅನ್ಸತಿ ಈಗ.
ನೀವು ರಿಸ್ಪೆಕ್ಟ್ ಎಲ್ಲ ಕೊಡಬೇಡಿ, ಇಬ್ಬರು ಸೇಮ್ ಏಜ್ ಅಲ್ಲ, ಹೋಗೆ ಬಾರೆ ಅಂತಾನೆ ಕರೀರಿ.
ಅಯ್ಯ ಆತು, ಹಂಗಾರೆ ನೀನು ಹಂಗೆ ಕರಿ, ನಾನು ಹಂಗೆ ಕರಿತೀನಿ.
ಬಸ್ ಬಸ್ ಎಷ್ಟಕ್ಕೆ ಬರುತ್ತೆ? ಇನ್ನೂ ಲೇಟಾ?
ಅಯ್ಯ ಇಲ್ಲ, ಬರ್ತೈತಿ, ಈಗ ಟೈಮ್ ಆಗೈತಿ. ದೋಸ್ತಗೆ ಹಚ್ಚೀನಿ, ಅವ ಬಸ್ ಹತ್ತಿದಾನಂತ, ಇನ್ನೊಂದು ಎರಡು ನಿಮಿಷದಾಗ ಬರ್ತೈತಿ. ಇಲ್ಲೇ ಹಿಂದಿನ ಊರವ, ಹಚ್ಚಿದ್ದು ಫೋನ, ಬರ್ತೈತಂತ ಇನ್ನೇನು.
ಓ ಹೌದಾ, ಸರಿ ಸರಿ.